ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನೊಂದು ಬ್ರೆಸ್ಟ್ ಫೀಡಿಂಗ್ ಬ್ರೆಸ್ಟ್ ಮಿಲ್ಕಿಂದು ಒಂದು ಪಂಪ್ ತರಿಸಿದ್ದೆ, ಮ್ಯಾನ್ಯುವಲ್. ಅದನ್ನೇ ಓಪನ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಯೂಸ್ ಮಾಡ್ತಾಯಿದ್ದೀರಾ, ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ನನ್ನೊಂದು ರಿಕ್ವೆಸ್ಟ್ ಅಂದರೆ ಯಾವ ಥರ ಯೂಸ್ ಆಗುತ್ತೆ ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ತರಿಸಿದೆ, ಬಟ್ ಅದಾದಮೇಲೆ ನೋಡಿದೆ ನನಗೆ ಎಷ್ಟು ಯೂಸ್ ಆಗುತ್ತೆ ಅಂತ ಅನ್ನಿಸ್ತು, ಡೌಟ್ ಇತ್ತು. ಬಟ್ ಅದಾದಮೇಲೆ ಒನ್ ಟೈಮ್ ಯೂಸ್ ಮಾಡಿದೆ ನಾನು. ಯೂಸ್ ಮಾಡಿದ ಮೇಲೆ ವರ್ತ್ ಅನ್ನಿಸ್ತು. ಇವಾಗ ನ್ಯೂ ಬರ್ನ್ ಬೇಬಿ ಮದರ್ಸ್ ಎಲ್ಲರೂ ಯೂಸ್ ಮಾಡಲೇಬೇಕಾದ ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾಕಂತಂದರೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಅಂದರೆ ಸಡನ್ಲಿ ಯೂಸ್ ಆಗೋಲ್ಲ, ಬಟ್ ಬರ್ಬರ್ತಾ ಟೈಮ್ ಹೋದಂಗೆ ಯೂಸ್ ಆಗುತ್ತೆ. ಅದು ನಾವು ಹೆಂಗೆ ಯೂಸ್ ಮಾಡ್ಕೋತೀವಿ ಅನ್ನೋದ್ರ ಮ್ಯಾಗೆ ಡಿಪೆಂಡ್ ಆಗುತ್ತೆ. ಓಪನ್ ಮಾಡ್ತಾಯಿದ್ದೀನಿ ನೋಡಿ. love life ಕಂಪ್ನಿದು fristcry ಆ್ಯಪಲ್ಲಿ ನಾನು ಆರ್ಡ್ರ್ ಮಾಡಿದ್ದೆ. ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ಲಿಂಕ್ ಹಾಕ್ತೀನಿ. ಯಾರಿಗೆಲ್ಲ ಬೇಕು ಕಮೆಂಟ್ ಮಾಡಿ, ಪ್ರೈಸ್ ವಿತ್ ಲಿಂಕ್ ಹಾಕ್ತೀನಿ. ಇದು ಪಂಪು ಮತ್ತು ಅದೊಂದು ಫೀಡಿಂಗ್ ಬಾಟಲು. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿದೆ. ನಂಬರ್ 1 ಕ್ವಾಲಿಟಿ ಅಂತ ಹೇಳ್ಬೋದು. ಮತ್ತು ಅದರ ಜೊತೆಗೆ ಪ್ಯಾಡ್ ಕೊಟ್ಟಿದ್ದಾರೆ, ಸ್ವೆಟ್ಟಿಂಗ್ ಪ್ಯಾಡು 2 ಇದೆ. ಪ್ಯಾಕಿಂಗ್ ಎಲ್ಲ ಚೆನ್ನಾಗಿತ್ತು. ಇದು after use carry bag lock ಮಾಡಿ ಇಡಲಿಕ್ಕೆ. ಇದು ಪ್ಯಾಡು. ಇದು ಕಾರ್ಡು, ಡೀಟೇಲ್ಸ್ ಕಾರ್ಡು. ಯೂಸ್ ಮಾಡೋದು ಹೆಂಗೆ, ವಾಶ್ ಮಾಡಿದ್ಮೇಲೆ ಅದನ್ನು ಜೋಡಿಸೋದು ಹೆಂಗೆ ಅನ್ನೋದನ್ನು ಡೀಟೇಲ್ಸಾಗಿ ಕೊಟ್ಟಿದ್ದರು. ಅದು ಸ್ಕ್ಯಾನ್ ಮಾಡಿದ್ರೆ ಅದ್ರದ್ದು ಫುಲ್ ಡೀಟೇಲ್ ಎಲ್ಲ ಬರುತ್ತೆ. ಇದು ಕಾರ್ಡು. ಇದು ಬುಕ್ಲೆಟು. ಟೂ ನಿಪ್ಪಲ್ ಲಾಕಿಂದ ಒಳಗಡೆ ಇರೋದು ಸಿಲಿಕಾನ್ ಕೊಟ್ಟಿದ್ದರು. ಒಂದು ಹಾಳಾದರೆ ಇನ್ನೊಂದು ಹಾಕೋಬಹುದು ಅಂತ. ನೋಡಿ, ಮ್ಯಾಗಿರೋದು ಡಸ್ಟ್ ಕೂಡಬಾರ್ದು ಅಂತ ಕ್ಯಾಪು. ಇದು ಪ್ಲೇಟ್ ಟೈಪು. ಇದು ಯೂಸ್ ಮಾಡಿದ ಮೇಲೆ ಕ್ಯಾಪ್ನ ಫುಲ್ ಮಾಡೋದು.
ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ನೋಡಿ, ಇದು ರಿಮೂವ್ ಮಾಡ್ಬೋದು ಮತ್ತು ವಾಶ್ ಮಾಡಿದ ಮೇಲೆ ಹಾಕ್ಬೋದು. ಇದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಸಿಲಿಕಾನು. ವಾಶ್ ಮಾಡಿದ ಮೇಲೆ ತುಂಬ ಚೆನ್ನಾಗಿ ಡ್ರೈ ಮಾಡಿ ನೀಟಾಗಿ ಒರೆಸಿ ಇಡಬೇಕಾಗತ್ತೆ. ಯಾಕಂದರೆ ಅದು ಮೇಲೆ ಮೇಲೆ ಕ್ಯಾಪ್ ಇರೋದ್ರಿಂದ ನೀರು ಅಲ್ಲೇ ಸ್ಟಾಕ್ ಆಗ್ಬೋದು. ನ್ಯೂ ಬರ್ನ್ ಬೇಬಿಗೆಲ್ಲ ಎಕ್ಸ್ಟರ್ನಲ್ ವಾಟರು ಅವೆಲ್ಲ ನಾವೆಲ್ಲ ಹಾಕಂಗಿಲ್ಲಲ್ಲ, ಹಾಗಾಗಿ ವಾಶ್ ಮಾಡಿದ ಮೇಲೆ ತುಂಬ ನೀಟಾಗಿ ಒರೆಸಿ ಸ್ಟೋರ್ ಮಾಡಬೇಕಾಗತ್ತೆ. ನೋಡಿ, ಗ್ರಿಪ್ ಎಲ್ಲ ಚೆನ್ನಾಗಿ ಕೊಡುತ್ತೆ. ತೆಗೆದ ಮೇಲೆ ಹಾಕೋದ್ರಿಂದ, ಅಂದರೆ ಸಕ್ ಮಾಡಬೇಕಂತಂದರೆ ಚೆನ್ನಾಗಿ ಮಿಲ್ಕ್ ಬರುತ್ತೆ ಅದು ನೀಟಾಗಿ ಹಾಕಿದರೆ. ನೋಡಿ, ಟೈಟ್ ಆಗುತ್ತೆ, ಅಂದರೆ ಗ್ರಿಪ್ ಹಿಡಿಬೇಕು, ಟೈಟಾಗಿ ಹಿಡಿದ್ರೆ ಮಿಲ್ಕ್ ಬರುತ್ತೆ ಅಂತ. ಇದು ಮಿಲ್ಕ್ ಬಾಟಲು 150 ml bottle ಇತ್ತು. ಇದು 6 ಮಂತ್ ಯೂಸ್ ಮಾಡಿದ ಮೇಲೆ ಆಫ್ಟರ್ ನಾವು ವಾಟರ್ಗೆ ಅಥವಾ ಬೇರೆ ನಾವು ಯೂಸ್ ಮಾಡ್ಬೋದು ಮಿಲ್ಕಿಗಾಯಿತು ಆಫ್ಟರ್ 6 ಮಂತ್. ಇವಾಗ ಅದರೆಲ್ಲ ಮೆಜರ್ಮೆಂಟ್ ಇದೆ. ಇದು ನಿಪ್ಪಲ್ಲ, ಸಿಲಿಕಾನ್ ನಿಪ್ಪಲ್ ತುಂಬ ಚೆನ್ನಾಗಿದೆ. ಇವಾಗೆಲ್ಲ 6 ಮಂತಲ್ಲಿ ಕೆಲವೊಂದು ಬೇಬೀಸಿಗೆ ಸಕ್ ಮಾಡೋಕ್ಕೆ ಗೊತ್ತಾಗಲ್ಲಲ್ವ, ಹಾಗಾಗಿ ನಾವು ಇದು ಮ್ಯಾನುವಲ್ ಸಕ್ ಮಾಡಿಸಿ ಸ್ಟೋರ್ ಮಾಡಿಸಿ ಫೀಡ್ ಮಾಡಿಸ್ಬೋದು ಬೇಬೀಸಿಗೆಲ್ಲ. ಕೆಲವೊಂದು ಸಲ ಏನಾಗ್ತೈತಿ, ಫೋರ್ಸಬಲ್ ಮಿಲ್ಕ್ ಬಂದು ಆಮೇಲೆ ಸ್ಲೋ ಆಗುತ್ತೆ, ಆವಾಗ ಸಕ್ ಮಾಡೋಕ್ಕೆ ಕಷ್ಟ ಆಗ್ಬೋದು ಬೇಬೀಸಿಗೆ, ಗೊತ್ತಾಗ್ದೇನೂ ಇರ್ಬೋದು. ಆ ಟೈಮಲ್ಲಿ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಬಿಫೋರ್ ಎಲ್ಲ ನನಗೆ ಗೊತ್ತಿರಲಿಲ್ಲ, ಆಫ್ಟರ್ ಒನ್ ಟೈಮ್ ಯೂಸ್ ಮಾಡಿದ ಮೇಲೆ ಯಾವ ಥರ ಯೂಸ್ ಆಗುತ್ತೆ ಅನ್ನೋದನ್ನು ಗೊತ್ತಾಯಿತು. ಸ್ಟಾರ್ಟಿಂಗಲ್ಲೆಲ್ಲ ಮಿಲ್ಕ್ ಚೆನ್ನಾಗಿ ಬಂದರೆ ಯೂಸ್ ಆಗಲ್ಲ ಅಂತ ಅನಿಸಿತ್ತು. ಬಟ್ ಅದಾದಮೇಲೆ ಬೇಬಿ ಫೀಡಿಂಗ್ ಮಾಡಿಸ್ತಾ ಮಾಡಿಸ್ತಾ ನನಗೆ ಅವಶ್ಯಕತೆ ಐತೆ ಅನ್ನಿಸ್ತು, ಅದಕ್ಕೆ ಹಾಗಾಗಿ ನಾನು ಬೈ ಮಾಡಿದೆ. ಯಾರಿಗೆಲ್ಲ ಯೂಸ್ ಆಗುತ್ತೆ, ನೆಸೆಸಿಟಿ ಇದೆ ಅವ್ರಿಗೂ ತರಿಸ್ಕೋಬೋದು, ಆರಾಮ್ಸೆ ಯೂಸ್ ಮಾಡ್ಬೋದು. ಅಷ್ಟೊಂದು ಕಾಸ್ಟ್ಲಿ ಏನಿಲ್ಲ.
ಪ್ರೈಸ್ ವೈಸ್ ನೋಡ್ತಾ ಇದ್ದರೆ ನಿಮ್ಗೆ ಲಿಂಕ್ ಬೇಕಂದರೆ ಶೇರ್ ಮಾಡ್ತೀನಿ. ಪ್ರೈಸ್ ಒಳಗೆ ಇದು ಭಾಳ ಕಡಿಮೆ ಅನ್ನಿಸ್ತು ನನಗೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಹಾಗಾಗಿ ನಾನು ಬೈ ಮಾಡಿದೆ. ಆಲ್ಮೋಸ್ಟ್ ಆಲ್ ನಾನು ಬೇಬೀಸಿಗೆ ಏನು ಪ್ರಾಡಕ್ಟ್ ಬೇಕು ನಾನು ಅಲ್ಲೇ ಬೈ ಮಾಡೋದು. ನೋಡಿ, ತುಂಬ ಚೆನ್ನಾಗಿ ಮೂಮೆಂಟ್ ಆಗ್ತಾಯಿದೆ. ಸ್ಟಾರ್ ರೇಟಿಂಗ್ ಬಂದರೆ 5 ಸ್ಟಾರ್ ಕೊಡ್ಬೋದು ಅಂತ ಹೇಳ್ತೀನಿ ನಾನು ನನ್ನ ಕಡೆಯಿಂದ. ಯಾಕಂದರೆ ಕಡಿಮೆ ಅಮೌಂಟಲ್ಲೇ ಇಷ್ಟು ಚೆನ್ನಾಗಿರೋ ಕ್ವಾಲಿಟಿನ ಕೊಟ್ಟಿದ್ದಾರೆ. ನ್ಯೂ ಬರ್ನ್ ಬೇಬಿಗೆ ತುಂಬ ಯೂಸ್ ಆಗುತ್ತೆ. Thank you so much. ಹೊಸಬ್ರೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋ ಜೊತೆಗೆ ಬರ್ತೀನಿ. ಇದು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದು ಶಾಂಪೂನ ಫ್ರೀ ಕೊಟ್ಟಿದ್ದಾರೆ ಈ ಪ್ರಾಡಕ್ಟ್ ಜೊತೆ. ಇದು ಪ್ರೈಸ್ ಬಂದುಬಿಟ್ಟು 549 ಇದೆ ಅಂತ ಅನಿಸುತ್ತೆ, ನಾನು ಅಷ್ಟೇ ಕೊಟ್ಟಿರೋದು. ಇದು ಶಾಂಪೂ ಇದ್ರ ಜೊತೆಗೆ ಫ್ರೀ ಕೊಟ್ಟಿದ್ದಾರೆ, ಬೇಬಿ ಶಾಂಪೂ ಟ್ರಯಲ್ಗೆ ಅಂತೇಳಿ. ನಾನಿನ್ನೂ ಯೂಸ್ ಮಾಡಿಲ್ಲ, ನೋಡಬೇಕು ಯೂಸ್ ಮಾಡಿ. ಹಾಗೆ ಇನ್ನೊಂದು ರಿಕ್ವೆಸ್ಟು ಎಲ್ಲರ ಕಡೆಯಿಂದ, ಹೊಸಬ್ರು ನೋಡ್ತಾ ಇದ್ದೀರಾ ಬಟ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you so much.